Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಜೊತೆಗೆ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೀಕ್ಲಿ ಮೂರು ವ್ಲಾಗ್ ಅಂತೂ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬಟ್ ನೀವು ನೋಡ್ತಿಲ್ಲ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ, ಸೊ that ನಿಮಗೂ ಕೂಡ ನಾನು ಹಾಕುವಂಥ ಪ್ರತಿ ವೀಡಿಯೋಸ್ ನೋಟಿಫಿಕೇಷನ್ನು ಈಸಿಯಾಗಿ ನಿಮ್ಮ ಫೋನ್ಗೆ ಬರುತ್ತೆ, ನೀವು ನೋಡ್ಬೋದು. ಓಕೆನಾ? ಸೊ ಯಾ, ಬನ್ನಿ, ನನಗೆ ಬಂದಿರೋಂಥ ಫ್ಯೂ ಕ್ವಶನ್ಸ್ನ ಇವತ್ತು ಆನ್ಸರ್ ಮಾಡ್ತೀನಿ. ಅಂದರೆ ಮೇಜರ್ಲಿ ಎರಡು ಟಾಪಿಕ್ ಮೇಲೆ ನನಗೆ ಫ್ರೀಕ್ವೆಂಟಾಗಿ ಕ್ವಶನ್ ಬರ್ತಾ ಇರುತ್ತೆ. ಇದು ಇವಾಗಲ್ಲ, ಇಯರ್ಸ್ ಇಯರ್ಸ್ ಗಟ್ಲೆಯಿಂದನೂ ಬರುತ್ತೆ. ಬಟ್ ಇವತ್ತು ನಾನು ಅದಕ್ಕೆ ನಿಮಗೆ ಒಂದು ಒಂದು ಸ್ಮಾಲಾಗಿ ನಿಮಗೆ ಉತ್ತರ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆನಾ? ಸೊ ಬೇಸಿಕ್ಲಿ ಫಸ್ಟ್ ಕ್ವೆಶನ್ ನನಗೆ ಬರೋದು ಏನಂತ ಹೇಳಿದ್ರೆ, ಮನಿ ಸೇವಿಂಗ್ ಬಗ್ಗೆನೇ ಜಾಸ್ತಿ. ಅಂದರೆ ನೀವು ಇಷ್ಟೊಂದು ಪರ್ಚೇಸ್ ಮಾಡ್ತೀರಾ, ಇಷ್ಟೊಂದು ಗೋಲ್ಡ್ ಪರ್ಚೇಸ್ ಮಾಡ್ತೀರಾ, ಇಷ್ಟೊಂದು ಲೈಫ್ ಸ್ಟೈಲ್ನ ಅಷ್ಟು ನೀಟಾಗಿ ಬ್ಯಾಲೆನ್ಸ್ ಮಾಡ್ತೀರಾ, ಅಂದರೆ ಈ ಮನಿ ಡಿಸಿಪ್ಲಿನ್ ಹೆಂಗೆ, ಹಿಂಗೆಲ್ಲ ಕೇಳ್ತೀರಾ. ಆಮೇಲೆ ನಿಮ್ಮನೇಲಿ ಇಬ್ಬರು ದುಡಿತಿದ್ದೀರಾ, ನಿಮ್ಮನೇಲಿ ಇಬ್ರದ್ದು ಅಮೌಂಟ್ ಶೇರ್ ಆಗತ್ತಾ, ಆಮೇಲೆ ನಿಮ್ಮ ನಿಮ್ಮ ಸ್ಯಾಲ್ರಿ ಹೆಂಗೆ, Somu salary ಹೆಂಗೆ ಅಂತ ತುಂಬ ಜನ ನೀವು ಕೇಳ್ತಾನೆ ಇರ್ತೀರಾ. ಪಾಪ ನಿಮ್ಗೊಂದು ಕನ್ಕ್ಲೂಷನ್ ಗೊತ್ತಾಗಬೇಕಲ್ವಾ, ಹಾಗಾಗಿ ಒಂದು ಒಂದು ಸಿಂಪಲಾಗಿ ಒಂದು ಆನ್ಸರ್ ಮಾಡೋಣ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. So first of all money saving ಬಗ್ಗೆ ನಿಮ್ಗೊಂದು ಟಿಪ್ ಹೇಳ್ಬಿಡ್ತೀನಿ ನೋಡಿ. ನೀವು ಯಾವಾಗಲೂ ಅಷ್ಟೇ, ನಿಮಗೆ ಮೂವತ್ತು ಸಾವಿರ ಸಂಬಳ ಬರಲಿ, ಒಂದು ಕೋಟಿ ಸಂಬಳ ಬರಲಿ, that doesn't matter. But ನೀವು ನಿಮ್ಮ ಲೈಫ್ ಸ್ಟೈಲ್ನ ಹೇಗೆ ಇಟ್ಕೊಂಡಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಈಗ ಕೆಲವ್ರಿಗೆ ಒಂದು ಐವತ್ತು ಸಾವಿರ ಸಂಬಳ ಬರ್ತಿರುತ್ತೆ, ಐವತ್ತು ಸಾವಿರಕ್ಕೆ ನಲ್ವತ್ತು ಸಾವಿರ ಲೋನ್ ಮಾಡ್ಕೋತಾರೆ. ಹಂಗೆ ಮಾಡ್ಕೊಳ್ಳೋದಲ್ಲ. ಅಂದರೆ ಅವ್ರದ್ದು ಮೆಂಟಾಲಿಟಿ ಹೆಂಗಿರುತ್ತಂದರೆ, ಏ ನನಗೆ ನನಗೆ ಜೀವನ ನಡ್ಸೋಕೆ ಒಂದು ಐದು ಸಾವಿರ ಹತ್ತು ಸಾವಿರ ಸಾಕು, ನನ್ನ ಖರ್ಚಿಗೆ ಸಾಕು. ಹಾಗಾಗಿ ಏನು ಮಾಡ್ತಾರೆ, ನಲ್ವತ್ತು ಸಾವಿರದವರೆಗೂ ಇ ಎಮ್ ಐ ಹಾಕ್ಸ್ಕೊಳ್ಳೋದು, ನಲ್ವತ್ತು ಸಾವಿರದವರೆಗೂ ಸ್ಪೆಂಡ್ ಮಾಡೋದು, ಹಂಗೆ ಮಾಡ್ತಾರೆ. ಸೊ ಇದು ನಿಮಗೆ ಎಲ್ಲಿವರೆಗೂ ಇದು ನಮಗೆ ಹೆಲ್ಪ್ ಆಗಲ್ಲ ಅಂದರೆ, ಅಂಟಿಲ್ ಅನ್ಲೆಸ್ ನಿಮಗೆ ನಿಮ್ಮ ಮನಿ ನಿಮ್ಮ ಕೈಯಲ್ಲೇ ಇಲ್ಲದೇ ಇರೋವರೆಗೂ ನಿಮ್ಗೆ ಅದು ರಿಯಲೈಸೇ ಆಗಲ್ಲ. ಓಕೆನಾ? ಅಂದರೆ ನಿಮಗೆ ಲಾಸ್ಟ್ವರೆಗೂ ಅದು ರಿಯಲೈಸೇ ಆಗಲ್ಲ. ಅಂದರೆ ಹೋಗ್ತಿದೆ ದುಡ್ಡು, ಸುಮ್ಮನೆ ಹೋಗ್ತಿದೆ ಅನ್ನೋ ಅನ್ನೋ ಥರ ನಿಮಗೆ ಒಂದಿನ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ನಿಮಗೆ ಈ ಇ ಎಮ್ ಐಗಳಾಗಲಿ ಅಥವಾ ವಿಪರೀತವಾಗಿ ಲೋನು, ಯಾರ್ದೋ ಪ್ರೆಷರಿಗೆ ಬಿದ್ದುಬಿಟ್ಟು ಲೋನ್ ಹಾಕೋದು, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಡೆಫಿನೆಟ್ಲಿ ನಾವು ಏನಾದರೂ ಸೇವಿಂಗ್ಸ್ನ ಅಂತ ಮಾಡ್ಕೋಬೋದು. ಏನು ಗೊತ್ತಾ, ಈ ಜೆನ್ಸಿಗಳಿಗೊಂದು ಹ್ಯಾಬಿಟ್ ಇದೆ, ನೀವು ಹೆಂಗೇ ಮಾಡಿ ನಾನು ಶೋಕಿ ಮಾಡಬೇಕಷ್ಟೆ. ಸೊ ನನಗೆ ಒಂದಿಷ್ಟು ಅಮೌಂಟ್ ಬರ್ತಿದೆ, ನಾನು ಅದನ್ನು ಇ ಎಮ್ ಐ ಹಾಕ್ಸ್ಕೊತೀನಿ, ನಾನು ತೊಗೋತೀನಿ, ಈ ಥರ.
ಫೋನ್ಗಳು, ಈ ಗ್ಯಾಜೆಟ್ಸ್ಗಳು, ಇದನ್ನೆಲ್ಲನೂ ಇ ಎಮ್ ಐ ಹಾಕ್ಕೊಳ್ಳೋದು, ಆಮೇಲೆ ಇದೆಲ್ಲ ಅಷ್ಟೊಂದು ಹೆಲ್ಪ್ ಆಗಲ್ಲ. ಅವ್ರ ಫ್ಯೂಚರಿಗೆ ಡೆಫಿನೆಟ್ಲಿ ಅದು ಹೆಲ್ಪ್ ಆಗಲ್ಲ, ಓಕೆನಾ? ನಿಮ್ಗೆ ಅನ್ಸುತ್ತೆ ಇ ಎಮ್ ಐಯಿಂದ ನಮಗೆ ಸೇವ್ ಆಗುತ್ತಲ್ಲ, ಮಂತ್ಲಿ ಮಂತ್ಲಿ ಇಷ್ಟೇ ಕಟ್ಟೋದಲ್ಲ ಅಂತ. ಅದನ್ನು ಯಾರು ಯೋಚನೆ ಮಾಡಬೇಕಂದ್ರೆ, ಯಾರಿಗೆ ಆ ಸ್ಯಾಲ್ರಿಯಲ್ಲಿ ಈ ಅಮೌಂಟ್ ಅವರಿಗೆ ಕನ್ಸಿಡರೇ ಮಾಡುವಷ್ಟಿರಲ್ಲ ಅಂದಾಗ ಮಾತ್ರ ಯೋಚನೆ ಮಾಡಬೇಕು. ಸೊ ನೀವು ದುಡಿಯೋದೇ ಕಮ್ಮಿ ಆಗಿ ಎಲ್ಲದನ್ನು ಇ ಎಮ್ ಐಗೆ ಹಾಕ್ಕೊಳ್ಳೋದು, ಕನ್ವರ್ಟ್ ಮಾಡೋದು, ಅದು ಅಷ್ಟು ಸೇಫ್ ಅಲ್ಲ ಅಂತ ನನಗನ್ಸುತ್ತೆ. ಇನ್ನೊಂದು ಹೇಳಬೇಕಂದ್ರೆ ನೋಡಿ, ನಮ್ಮನೇಲಿ ನಾನು ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಲ್ಲ, Somu ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಲ್ಲ. ದೋ ನಮ್ಮಿಬ್ರಿಗೂ ಆ ಎಬಿಲಿಟಿ ಇದ್ದರೂ ಕೂಡ ನಾವು ಯಾವತ್ತೂ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡಲ್ಲ. ನಮಗೇನು ಬೇಕು ಅಂತ ಅನ್ಸುತ್ತಲ್ವ, ನಮಗೇನು ಪರ್ಚೇಸ್ ಮಾಡಬೇಕು ಅಂತ ಅನ್ಸುತ್ತಲ್ವ, ಆ ದುಡ್ಡನ್ನು ನಾವು ಹಾಗೇನೆ ಸೇವ್ ಮಾಡಿ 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 ತೊಗೋತೀವಿ. ಈಗ ಅರ್ಜೆಂಟಿಗೆ ಬಿದ್ದುಬಿಟ್ಟು, ಈಗ ನನಗೆ ನೋಡಿ, ಈಗ ನೆಕ್ಸ್ಟ್ ಮಂತಲ್ಲ, ಅದ್ರ ನೆಕ್ಸ್ಟ್ ಮಂತು ಐಫೋನ್ ಸೆವೆಂಟೀನ್ ಬರ್ತಿದೆ. ಐಫೋನ್ ಸೆವೆಂಟೀನ ನಾನು ಈಗಲೇ ಬುಕ್ ಮಾಡ್ಕೋಬೋದು ಬೇಕಾದರೆ ಅಲ್ವಾ, ಇ ಎಮ್ ಐ ಹಾಕ್ಸ್ಕೊಂಡು ನಾನು ತೊಗೋಬೋದು ಬೇಕಾದರೆ. ಬಟ್ ನಮಗದು ಹ್ಯಾಬಿಟ್ ಇಲ್ಲ. ನಮ್ಮ ಮನೇಲಿ ನಮಗಿಬ್ಬರಿಗೂ ಫಿನಾನ್ಷಿಯಲ್ ಡಿಸಿಪ್ಲಿನ್ ಬಂದಿರೋದೇ ಹಾಗೆ. ನಿಮ್ಗೆ ಏನು ಬೇಕಂತ ಅನ್ಸುತ್ತೋ ನೀವು ಸೇವ್ ಮಾಡಿಬಿಟ್ಟೆ ತೊಗೊಳ್ಳಿ. ನೆಕ್ಸ್ಟ್ ಮಂತ್, ನೆಕ್ಸ್ಟ್ ಈ ಮಂತ್ ನಿಮಗೆ ದುಡ್ಡು ಸಿಕ್ಕಿಲ್ವಾ, ನೆಕ್ಸ್ಟ್ ಇಯರ್ವರೆಗೂ ಜೋಡಿಸಿ, ಏನೂ ತೊಂದರೆ ಇಲ್ಲ. ಎಲ್ಲಾದರೂ ಓಡೋಗತ್ತಾ ಫೋನ್? ಇಲ್ಲ ಅಲ್ಲ, ಆರಾಮಾಗಿ ಸಿಗುತ್ತೆ. ಸೊ ಹೀಗೆ ಈ ಥರ ಮಾಡಬೇಕು. ಕೆಲವೊಬ್ರಿಗೆ ಹೆಂಗಂದರೆ, ಅವ್ರು ಹಿಂಗಿದಾರೆ ನಾನು ಹಿಂಗಿರಲೇಬೇಕಲ್ಲ, ಅವ್ರು ಹಿಂಗಿದಾರೆ ನಾನು ಹಿಂಗೆ ತೋರಿಸ್ಕೊಳ್ಳೇಬೇಕಲ್ಲ ಅಂತ ಹೆಂಗೆ ಮಾಡ್ತಾರೆ ಅಂದರೆ, ಹೋಗ್ಬಿಟ್ಟು ಇ ಎಮ್ ಐ ಹಾಕ್ಸ್ಕೊಳ್ಳೋದು ಲಕ್ಷಗಟ್ಟಲೆ. ಏನಕ್ಕೆ ರೀ ಇ ಎಮ್ ಐ ಜನ್ಸಿಗಳಿಗೆ? ಏನಕ್ಕೆ ಅವಶ್ಯಕತೆ ಇಲ್ಲ. ಸೊ ಅದು ಫ್ಯೂಚರಿಗೆ ಅದು ಹೆಲ್ಪು ಆಗಲ್ಲ. ಆಮೇಲೆ ಈ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಉಜ್ಜೋದು ತೊಗೊಂಡೋಗಿ ಸುಮ್ಮ ಸುಮ್ಮನೆ, ಸೊ ಇದೆಲ್ಲ ಅವಶ್ಯಕತೆ ಇಲ್ಲ ಲೈಫಲ್ಲಿ, ಓಕೆನಾ? ಇದು ಒಂದು ಫಿನಾನ್ಷಿಯಲ್ ಡಿಸಿಪ್ಲಿನ್ ಇಲ್ಲ ಅಂದರೆ ನೀವು ಸೇವಿಂಗ್ಸ್ ಮಾಡೋದು ತುಂಬ ಕಷ್ಟ. ಇನ್ನು Somu salary ಬಗ್ಗೆ ತುಂಬ ಜನ ಕೇಳ್ತಿರ್ತೀರಾ. See, I can not say one particular ನಂಬರ್ನ ನಾನು ನಿಮಗೆ ಹೇಳೋದಕ್ಕಾಗಲ್ಲ. ಸೊ ಮಂತ್ಲಿದೆಲ್ಲ ನಾನು ಹಂಗೆ ರಿವೀಲ್ ಮಾಡೋದಕ್ಕಾಗಲ್ಲ. ಸೋಮುಗೆ ಸಿಕ್ಕಾಪಟ್ಟೆ ಸ್ಟಾಕ್ಸ್ ಆಗಲಿ ಅದಾಗಲಿ ಅದೆಲ್ಲ ಚೆನ್ನಾಗೆ ಅವ್ರ ಕಂಪನಿ ಚೆನ್ನಾಗಿ ಅಫೋರ್ಡ್ ಮಾಡ್ತಾರೆ. So he's in very good position ಅಂತ ಹೇಳ್ಬೋದು ನಿಜವಾಗ್ಲೂ. ಅಂದರೆ ಅವ್ರು ಹೊರಗಡೆ ಎಲ್ಲೂ ಆ ಥರ ಎಲ್ಲ ತೋರಿಸ್ಕೊಳಕ್ಕೆ ಇಷ್ಟಪಡಲ್ಲ, ಮತ್ತು ಎಲ್ಲೂ ಆ ರೀತಿ ಓಪನಾಗಿ ಅವ್ರದ್ದು ಏನಿದೆ ಅದನ್ನೆಲ್ಲ ಅವರು ಹೇಳೋಕ್ಕೆ ಇಷ್ಟಪಡಲ್ಲ. Is very simple guy. But ನನಗೆ ತುಂಬ ಕ್ವೆಶನ್ಸ್ ಬರುತ್ತೆ, ಹಾಗಾಗಿ ನಾನು ನಿಮಗೆ ಇಷ್ಟ್ರ ಬಗ್ಗೆ ಹೇಳಿದ್ದೀನಿ. ಇನ್ನು ನಿಮ್ಮಿಬ್ಬರದ್ದು ಅಮೌಂಟು ಸ್ಪ್ಲಿಟ್ ಆಗುತ್ತಾ ಮನೇಲಿ ಅಂತ ತುಂಬ ಜನ ಕೇಳ್ತೀರಾ. ಅಂದರೆ ನಂದು ಅರ್ನಿಂಗ್ಸು ಏನಾದರೂ ಇದೆಯಾ, ಏನು ಕತೆ ಅಂತ ಹೇಳ್ಬಿಟ್ಟು. ಸಿ, ನಂದು ಅರ್ನಿಂಗ್ಸ್ ಏನಿದ್ರು ನನ್ನ ಮ್ಯಾನೇಜ್ಮೆಂಟ್ಗೆ ಅಷ್ಟೇ, ಓಕೆನಾ? ನಂದು ಈಗ ಸ್ಯಾರಿ ಬಿಸ್ನೆಸ್ ಆಗಿರಲಿ ಅಥವಾ ನನ್ನ ಯೂಟ್ಯೂಬ್ ಇನ್ಕಮ್ ಆಗಿರಲಿ, ಇದೆಲ್ಲ ನಂದು ನನ್ನ ನಾನು ಮ್ಯಾನೇಜ್ ಮಾಡ್ಕೋತೀನಿ. ನಂದು ಏನಿದೆ ನಂದು ಮ್ಯಾನೇಜ್ ಮಾಡ್ಕೊಳ್ಳೋಷ್ಟಷ್ಟೇ. ಸೊ ನಂದು ಸೋಮುಗೇನು ಕಾಂಟ್ರಿಬ್ಯೂಷನ್ ಇಲ್ಲ, ನನ್ನಿಂದ ಅವ್ರಿಗೆ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ, ಓಕೆನಾ? ಎಲ್ಲ ಈಗ ಏನೇನು ನಾವೆಲ್ಲ ಇದುವರೆಗೂ ಏನೇನು ಮಾಡಿದ್ದೀವಿ ಅದರಲ್ಲೆಲ್ಲ ಒಂದು ಚಿಕ್ಕ ಪುಟ್ಟದ್ದು ನಂದಿರ್ಬೋದು ಅಷ್ಟೇ ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲನೂ ಆಲ್ಮೋಸ್ಟ್ ಈ ಮನೆ ಆಗಿರಲಿ, ಸೈಟ್ ಆಗಿರಲಿ, ಕ ಎಲ್ಲ ಪ್ರತಿಯೊಂದೂ ಅದು Somu ಅರ್ನಿಂಗ್ಸಲ್ಲೇ ಆಗಿರೋದು. ಸೊ ನಾನು I can say I'm dependent ಅಂತ ನಿಮಗೆ ಹೇಳ್ಬೋದು ಡೈರೆಕ್ಟಾಗಿ.
ಬಟ್ ನಾನು ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ, ಏನಾದ್ರು ಒಂದು ಮಾಡ್ತಾ ಇರ್ತೀನಿ, ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ. That's just because ನನ್ನ ಟೈಮ್ ಪಾಸ್ಗೆ ಅಷ್ಟೇ. So I like to be ಒಂಥರ ನನಗೆ ನಾರ್ಮಲ್ ಆಗಿರಬೇಕು. ನನಗೇನಂದರೆ ಹೆವಿ ಕೆಲಸ ನನಗೆ ಅದೆಲ್ಲ ಆಗಲ್ಲ ಗೈಸ್. ನಂಗೆ ಮುಂಚೆಯಿಂದನೂ ಅಷ್ಟೇ, ನಾನು ಕಾಲೇಜ್ಗೆ ಓದುವಾಗಲೇ ನನ್ನ ಫ್ರೆಂಡ್ಸ್ಗಳಿಗೆ ಹೇಳಿ, ನಾನು ಕೆಲಸ ಗಿಲ್ಸ ಎಲ್ಲ ಮಾಡಲ್ಲ, ನನಗೆ ಆಗಲ್ಲ, ನನಗೆ ಆರಾಮಾಗಿರಬೇಕು, ಆರಾಮಾಗೆ ನಾನು ಒಂಥರ ಪೀಸಾಗಿರಬೇಕು, ಈ ಥರ ನನ್ನ ಲೈಫ್ ಸ್ಟೈಲ್ ನನಗೆ ಈ ಥರ. ಸೊ ನಂದು ಡಿಪೆಂಡೆನ್ಸಿನೇ, ನಾನು Somu ಮಹಿಳಾ ಡಿಪೆಂಡೆನ್ಸಿ. ಆ್ಯಂಡ್ ನನಗೇನೇನು ಬೇಕೋ, ನನ್ನ ಫ್ಯೂಚರ್ಗೆ ಏನೇನು ಬೇಕೋ ಎಲ್ಲನೂ ಅವ್ರು ಆಲ್ರೆಡಿ ಮಾಡಿದ್ದಾರೆ. I am happy for it. ನನಗೆ ನನ್ನ ಕೈಲಿ ಏನಾಗುತ್ತೆ ನಾನು ಅದನ್ನು ನನಗಾದಾಗ, ನನ್ನ ಕೈಲಿ ಪಾಸಿಬಲ್ ಆದಾಗ ನಾನು ಅದನ್ನು ಅದೇ ರೀತಿ ಅವರಿಗೆ ಚಿಕ್ಕ ಪುಟ್ಟದ್ರಲ್ಲಿ ರಿಟರ್ನ್ ಮಾಡಿರ್ಬೋದು ಅಷ್ಟೇ. ಸೊ ಅದನ್ನೇ ನಾನು ಕ್ಯಾಲ್ಕುಲೇಟ್ ಹಾಕೋದಕ್ಕೆ ಹೋಗಲ್ಲ. It's all because of his ಅವ್ರದ್ದು ಪ್ರೊಫೈಲು, ಅವ್ರ ಸ್ಯಾಲ್ರಿ, ಅವರ ಒಂದು ಹಾರ್ಡ್ ವರ್ಕು, ಅವ್ರ ಒಂದು ಡೆಡಿಕೇಶನ್ ಟುವರ್ಡ್ಸ್ ವರ್ಕ್ ಅಂತ ಹೇಳ್ಬೋದು ಅಷ್ಟೇ. ಇದೊಂದಕ್ಕೆ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಇನ್ನೊಂದು ಕ್ವೆಶನು, ಒಳ್ಳೆ ಹುಡುಗನ್ನ ಹೇಗೆ ಸೆಲೆಕ್ಟ್ ಮಾಡೋದು ಮದುವೆ ಆಗುವಾಗ ಅಂತ ಕೇಳಿದ್ರಿ. ಈ ಟಾಪಿಕ್ಕು ತುಂಬ ಕಾಂಟ್ರವರ್ಷಿಯಲ್ ಟಾಪಿಕ್ ಆಯಿತಾ. ಈ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಇಡೀ ಹೋಲ್ ವಿಡಿಯೋ ಬೇಕಾಗುತ್ತೆ. So it's very very controversial topic. So ನೋಡೋಣ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಿಮ್ಗೆ ಆ ವಿಡಿಯೋ ಬಗ್ಗೆ ನಿಮ್ಮ ಅದು ಆ ಟಾಪಿಕ್ ಬಗ್ಗೆ ನಿಮ್ಗೆ ಏನಾದ್ರು ವಿಡಿಯೋ ಬೇಕು ಅಂತ ಅನಿಸಿದ್ರೆ ಪ್ಲೀಸ್ ಕಾಮೆಂಟ್ ಬಿಲೋ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಿಮಗೆ ಕವರ್ ಮಾಡ್ತೀನಿ. It's already eight minutes video ಆಗೋಯ್ತಿದ್ದು. So next ವೀಡಿಯೋದಲ್ಲಿ ನಾನು ಅದನ್ನು ಕವರ್ ಮಾಡ್ತೀನಿ. ಸೊ ನಿಮಗೆ ಒಂದಿಷ್ಟು ಐಡಿಯಾ ಗೊತ್ತಾಗಿರುತ್ತೆ ಇವಾಗ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಏನಾದ್ರು ಕನ್ಫ್ಯೂಷನ್ಸ್ ಇದ್ದರೆ ನನಗೆ ನೀವು ಕಾಮೆಂಟ್ ಮಾಡ್ಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನೆಲ್ಲ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವತ್ತು ಒಂದು ಸ್ಪೆಷಲ್ ಇವೆಂಟ್ ಇತ್ತು. ಅಂದರೆ ನಮ್ಮ ಮೇಡ್ ಬರ್ತಾರಲ್ವ ನಮ್ಗೆ ಹೆಲ್ಪರು, ಸೊ ಅವ್ರದ್ದು ಬರ್ತಡೇ ಇತ್ತು. ಅವ್ರ ಬರ್ಡೇ ಸ ಒಂದು ಚಿಕ್ಕದಾಗಿ ಒಂದು ಕೇಕ್ ತೊಗೊಂಡು ತರಿಸಿದ್ದೆ. ಒಂದು ಹಾಗೆ ಒಂದು ಸಣ್ಣ ಸೆಲೆಬ್ರೇಷನ್ ಅಷ್ಟೇ. ಯಾರಿದ್ರೂ ಅಷ್ಟೇ, ಏನೋ ಒಂದು ಚಿಕ್ಕದೊಂದು ಒಂದು ಪುಟಾಣಿದೊಂದು ಕೇಕು ಅಷ್ಟೇ, ಒಂದು ಒಂದು ಅವತ್ತಿನ ದಿವ್ಸಕ್ಕೆ ಒಂದು ಸೆಲೆಬ್ರೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವ್ರವರು ಮಕ್ಕಳು ಅವರಿಬ್ಬರು ಇನ್ನು ಓದ್ತಾ ಇದ್ದಾರೆ. ನಮ್ಮ ಪಾಪು ನೋಡಿ, ಅವಳಿಗೆ ಈ ಕೇಕ್ ಕಟ್ಟಿಂಗ್ ಎಲ್ಲ ಭಾರಿ ಖುಷಿ. ಒಂದು ಸಣ್ಣದಾಗಿ ಒಂದು ಕೇಕ್ ಕಟ್ ಮಾಡಿ ಒಂದು ಪುಟ್ಟದಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಅವರು ಖುಷಿಪಟ್ಟರು. ಇದು ಸೋಮುಗೆ ಪ್ರೋಟೀನು. ಇವಾಗ ನಮ್ಮ ಕೀಕಿಗೆ ನೋಡಿ ಕಟಿಂಗ್ ಮಾಡಿಸ್ಬೇಕು. ಆ್ಯಕ್ಚುಲಿ ಮಾಡಿಸಿಲ್ಲ, ಇಲ್ಲಿ ತುಂಬ ಮಳೆ ಚಳಿ ಎಲ್ಲ ಬರ್ತಿತ್ತಲ್ಲ, ಹಾಗಾಗಿ ಅವಳಿಗಿನ್ನ ಕಟಿಂಗ್ ಮಾಡಿಸಿಲ್ಲ, ಮಾಡಿಸ್ಬೇಕು. ಜುಟ್ಟು ಹಾಕಿದ್ದೀನಿ ಇವಾಗ ಸದ್ಯಕ್ಕೆ. ನನಗೆ ಒಂದು ಹೀರೆಕಾಯಿ ಬೋಂಡ ತಿನ್ನಬೇಕಂತ ಭಾರಿ ಆಸೆ ಆಗ್ತಿತ್ತು. ಹಾಗಾಗಿ ನಂಗೆ ಹೀರೆಕಾಯಿ ಬೋಂಡ ಮುಂಚೆನೂ ತುಂಬ ಇಷ್ಟ. ಸಖತ್ತಾಗಿರುತ್ತೆ ಎಳೇದು ಹೀರೆಕಾಯಿ ತೊಗೊಂಡು ಅದರಲ್ಲಿ ಬೋಂಡ ಮಾಡಿಬಿಟ್ರೆ ಪುಟ್ ಪುಟಾಣಿಯಾಗೆ ತುಂಬ ಚೆನ್ನಾಗಿರುತ್ತೆ ಸಂಜೆ ಟೈಮ್ ತಿನ್ನೋದಕ್ಕೆ. ವೆದರ್ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ತೊಗೊಂಡು ಮಾಡಿ ಇಟ್ಟಿದ್ದೆ. ಆ್ಯಂಡ್ ಇದಕ್ಕೆ ನಾನು ಸೋಡಾ ಬಳಸಲ್ಲ, ಹಾಗಾಗಿ ಈ ಥರ ಬರುತ್ತೆ. ಸೋಡಾ ಎಲ್ಲ ಹಾಕಿದ್ರೆ ತುಂಬ ಉಬ್ಬದಂಗೆ ಬರುತ್ತೆ, ಬಟ್ ನನಗೆ ನಂಗೆ ಸೋಡಾ ಎಲ್ಲ ಇಷ್ಟ ಆಗಲ್ಲ ಅಷ್ಟೊಂದು. ನಂದು ನಮ್ಮ ಮನೆಗೆ ಒಂದು ಸರಿ ಸೋಡಾ ತೊಗೊಬಂದರೆ ಅದು ಒಂದು ವರ್ಷದವರೆಗೂ ಇರುತ್ತೇನೋ ಮೋಸ್ಟ್ಲಿ, because ನಾವು ಏನಕ್ಕೂ ಬಳಸಲ್ಲ ಜಾಸ್ತಿ. ಎಲ್ಲೋ ಯಾರಾದ್ರು ತುಂಬ ಜನ ಏನಾದ್ರು ಬಂದವಾಗ ಅದು ಒಂಚೂರು ಲುಕ್ ವೈಸೂ ಒಂಚೂರು ಚೆನ್ನಾಗಿ ಬರಲಿ ಅಂದವಾಗ ಮಾತ್ರ ನಾನು ಅಷ್ಟೇ ಅದನ್ನು ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಯಾವಾಗಲೂ ನಾನು ಸೋಡಾ ಎಲ್ಲ ಬಳಸಲ್ಲ. ಇದು ನೋಡಿ ಕುಟ್ಟಿರೋ ಗೊಜ್ಜು. ಇವತ್ತು ನಮ್ಮ ಮನೇಲಿ ಉಪ್ಸಾರು. ಉಪ್ಸಾರಿಗೆ ಒಳ್ಳೆ ಕುಟ್ಟಿರೋ ಗೊಜ್ಜು, ಹಸಿ ಗೊಜ್ಜು, ಅದಾದಮೇಲೆ ಉಪ್ಸಾರು, ನುಗ್ಗೆ ಸೊಪ್ಪಿನ ಪಲ್ಯ, ಅದ್ರ ಜೊತೆ ಬೇಳೆ ಹಾಕಿ ಬೇಯಿಸಿರೋದು ನುಗ್ಗೆ ಸೊಪ್ಪಿನ ಪಲ್ಯ, ಮತ್ತು ಹೀರೆಕಾಯಿ ಬೋಂಡ, ಅದಾದಮೇಲೆ ಮುದ್ದೆ. ಮುದ್ದೆಗೆ ನಮ್ಮನೇಲಿ ರಾಗಿ ಕಿರಣ್ ಫ್ಯಾಮಿಲಿ ಕೊಟ್ಟಿದ್ದು, ಕಿರಣ್ ಅವರು ನಮಗೆ ಕೊಟ್ಟಿದ್ದು. ಯಾಕಂದರೆ ಅವ್ರದ್ದು ಈ ಸರಿ ಸಖತ್ತಾಗಿ ಬಂದಿತ್ತು ರಾಗಿ ಎಲ್ಲ ಅವರ ಗದ್ದೆಯಲ್ಲಿ. ಅವ್ರ ಫಾರ್ಮಲ್ಲಿ ಬೆಳೆದಿದ್ದೆ ರಾಗಿ ನಮ್ಮನೆಗೆ ಕೊಟ್ಟಿರೋದು, ರಾಗಿ ಮತ್ತು ಅಕ್ಕಿ ಎಲ್ಲ. ಇಲ್ಲಿ ನೋಡಿ ಈ ಕರ್ಬೇವಿನ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪು ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇವಾಗ ತೋರಿಸ್ತೀನಿ ಲೈವಾಗೆ. ನಿಂತ್ಕೊ ಇಲ್ಲಿ ಒಂದು ನಿಮಿಷ, ಹಂಗೆ ನಿಂತ್ಕೊ, ಇಟ್ಕೊ ಇದನ್ನ, ಹಂಗೆ ಇಟ್ಕೊ. ಹಾಂ ನೋಡಿ, ಆಲ್ಮೋಸ್ಟ್ ನನ್ನ ಮಗಳಷ್ಟು ಉದ್ದ ಇದೆ ಇದು. ಕರೆಕ್ಟಾಗಿ ಅವಳು ಇಟ್ಕೊಂಡ್ರೆ ನನ್ನ ಮಗಳಷ್ಟು ಉದ್ದ ಬರುತ್ತೆ. ಅಷ್ಟಷ್ಟು ದೊಡ್ಡ ದೊಡ್ಡ ಕರ ಕೊತ್ತಂಬರಿ ಸೊಪ್ಪನ್ನ ಬಿಡ್ತಾ ಇದ್ದಾರೆ, ಏನು ಕತೆನೋ ಏನೋ. ಆಮೇಲೆ ನೋಡಿ ಒಳ್ಳೆ ಕುಟ್ಟಿದ ಗೊಜ್ಜು, ಅದಾದಮೇಲೆ ಉಪ್ಸಾರು, ಒಳ್ಳೆ ಊಟ. ನಿಜವಾಗ್ಲೂ ಕೆಲವರಿಗೆ ಉಪ್ಸಾರು ತಿನ್ನೋದಕ್ಕೆ ಬರಲ್ಲ, ಅದಕ್ಕೆ ಗೊಜ್ಜನ್ನ ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡು ತಿನ್ನಬೇಕು. ಕೆಲವ್ರು ನೀರು ನೀರು ಥರನೇ ತಿಂತಾರೆ, that is not the way ಕರೆಕ್ಟಾಗಿ ತಿನ್ನೋದು. ಎಷ್ಟೊಂದು ನಾನು ರೀಲ್ಸಲ್ಲೆಲ್ಲ ನೋಡ್ತಾ ಇರ್ತೀನಿ, ಹಂಗಾಗಿ ಹೇಳಿದೆ ಅಷ್ಟೇ. ಸೊ ಒಳ್ಳೆ ಊಟ ಆಯಿತು, ಇವಾಗ ಬನ್ನಿ. ಹಾಂ, ಇದು ಮೊನ್ನೆ ಕಿರಣ್ ಮತ್ತು ಹರಿಣಿ ಅಕ್ಕ ಆಮೇಲೆ ಸೋಮು ಮೂರು ಜನ ಯು ಬಿ ಸಿಟಿಗೆ ಹೋಗಿದ್ರು, ಓಕೆನಾ. ಯು ಬಿ ಸಿಟಿಗೆ ಹೋದಾಗ ಪಾಪುಗೆ ನನಗೆ ಮತ್ತು ಹ್ಞೂ ಪಾಪುಗೆ ಮತ್ತು ನನಗೆ ತೊಗೊಂಡು ಬಂದರು ಈ ಬಟ್ಟೆನ. ಎಷ್ಟು ಚೆನ್ನಾಗಿದೆ ನೋಡಿ, ಪಾಪುದು ಡ್ರೆಸ್ಸು ಸಖತ್ತಾಗಿದೆ. ಆ್ಯಂಡ್ ಇದು ತುಂಬ ಕ್ಲಾಸಿಯಾಗಿ ಕಾಣುತ್ತೆ, ಹಾಕಿದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಇದು ನೋಡೋದಕ್ಕೆ ಹಂಗೆ ಅನ್ಸುತ್ತೆ ಅಷ್ಟೇ, ಬಟ್ ಹಾಕಿದ್ಮೇಲೆ ಸಣ್ಣ ಮಕ್ಳಿಗೆ ಈ ಥರ ಫ್ಲೋರಲ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. This the brand called Vero Moda. Vero Moda brand ನಿಮಗೆ ಗೊತ್ತಿದ್ರೆ it's very very costliest brand ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದು ನಾನೆಲ್ಲೂ ಟ್ರೈ ಮಾಡಿಲ್ಲ, ಅವಳಿಗೆ ಯಾವ್ದಾದ್ರು ಒಂದು ಇವೆಂಟಿಗೆ ಹಾಕ್ತೀನಿ. ಇದು ಅಷ್ಟೆ. ಇದು ಮೋಸ್ಟ್ಲಿ ಗರುಡ ಮಾಲಲ್ಲಿ ತೊಗೊಂಡ್ರೆ ಅಥವಾ ಯು ಬಿ ಸಿಟಿಯಲ್ಲೇ ತೊಗೊಂಡ್ರೆ ನನಗೆ ಐಡಿಯಾ ಇಲ್ಲ, because ಎರಡು ಮಾಲ್ಗೂ ಹೋಗಿದ್ರು ಅವರಲ್ಲಿಗೆ. ಸೊ ಎರಡರಲ್ಲಿ ಎಲ್ಲಿ ತೊಗೊಂಡು ಬಂದರು ಅಂತ ನಂಗೆ ಗೊತ್ತಿಲ್ಲ. ಇದಕ್ಕೊಂದು ಬೆಲ್ಟ್ ಕೊಟ್ಟಿದ್ದಾರೆ. ಇದು ಅಷ್ಟೇ, ಹಾಕ್ಕೊಂಡಾಗ ನಾನು ನಿಮಗೆ ತೋರಿಸ್ತೀನಿ. ಸಚ್ ಅ ಬ್ಯೂಟಿಫುಲ್ ಡ್ರೆಸ್ ಇದು. ನನಗೆ ಈ ಸ್ಲೀವ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಅಂದರೆ ಇದು ಹಾಫ್ ಫ್ರಾಕ್ ಬರುತ್ತಲ್ಲ ಆ ರೀತಿ ಇದು, the one piece. Material also very nice ನೋಡಿ, ಎಷ್ಟು ಸಾಫ್ಟಾಗಿದೆ ಮಟೀರಿಯಲ್ಲು.
ವೆರಮೋಡ. ಹ್ಞೂ this the brand. ಈ ಬ್ರ್ಯಾಂಡಿಗೆ ದುಡ್ಡು ಗೈಸ್ ನೋಡಿ, ಐದು ಸಾವಿರ ಈ ಒಂದು ಡ್ರೆಸ್ಸಿಗೆ ಐದು ಸಾವಿರ. ಬ್ರ್ಯಾಂಡಿಗೆ ಕಾಸು, not for the cloth. Okay, ಚೆನ್ನಾಗಿದೆ ಹಾಕ್ಕೊಂಡಾಗ ಇದು ನಿಜವಾಗ್ಲೂ ಕ್ಲಾಸಿಯಾಗಿ ಕಾಣುತ್ತೆ. ಇದು ಒಂಥರ ನನಗೆ ಕಲರು ಇಷ್ಟ ಆಯಿತು, ಆಲ್ಸೋ ಪ್ಯಾಟರ್ನು ತುಂಬ ಇಷ್ಟ ಆಯಿತು ನನಗೆ. ನಾನು ಸ್ವಲ್ಪ ಕುಳ್ಳಗಿದ್ದೀನಲ್ವ, ಸೊ ನಂಗೆ ಈ ಥರದ್ದು ಒನ್ ಪೀಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಇದು ಒಂದು ಡ್ರೆಸ್ಸು ಮತ್ತು ಪಾಪುಗೊಂದು ಡ್ರೆಸ್ ತೊಗೊಂಡು ಬಂದಿರೋದು. ಇವಳ್ದು ಡ್ರೆಸ್ ಕಾಸ್ಟ್ ಬಂದು ತೌಸಂಡ್ ಸೆವೆನ್ ನೈಂಟಿ ನೈನ್ ಇದೆ ಇದಕ್ಕೆ. It's very very nice, ಸಖತ್ ಚೆನ್ನಾಗಿದೆ. ಅವಳು ಒಂದು ಸ್ವಲ್ಪ ಉದ್ದ ಆಗ್ತಿದ್ದಾಳೆ, ಯಾವ ಬಟ್ಟೆ ತೊಗೊಂಬಂದ್ರೂ ಒಂದು ಒಂದು ಮೂರು ನಾಲ್ಕು ತಿಂಗಳು ಅಷ್ಟೇ ಅವಳಿಗೆ ಹಾಕೋಕ್ಕಾಗ್ತಿರೋದು, ಹಂಗಾಗ್ತಿದೆ. But I like this guys. ಏನಂದರೆ ನನಗೆ ತುಂಬ ಇಷ್ಟ ಆಯಿತು ಮಟೀರಿಯಲ್ಲು. ನನಗೆ ಫ್ಯಾಬ್ರಿಕ್ ಚೆನ್ನಾಗಿರಬೇಕು, ಹಂಗಿದ್ರೆ ನನಗೆ ಏನೂ ಅನಿಸಲ್ಲ. ನಂಗೆ ತುಂಬ ದುಡ್ಡು ಕೊಟ್ಬಿಟ್ಟು ಫ್ಯಾಬ್ರಿಕ್ ಚೆನ್ನಾಗಿಲ್ಲ ಅಂದ್ಬಿಟ್ರೆ ಉರ್ದೋಗ್ಬಿಡತ್ತೆ ಫುಲ್ಲು ನನಗೆ. But this fabric is amazing, truly worth ಅಂತ ಹೇಳ್ಬೋದು. ವೆರಾಮೋಡ. ಎಸ್. ಸೊ ಯಾ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ please hit like, share and comment. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata and bye, love you.